Hello friends, welcome back to my channel. Friends, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತು ಗೋಲ್ಡ್ಗಿಂತ ತುಂಬಾ ಗ್ರ್ಯಾಂಡಾಗಿ ಲುಕ್ ಕೊಡುವಂಥ ಇಯರಿಂಗ್ಸ್ ಕಲೆಕ್ಷನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ವೈಟ್ ಸ್ಟೋನ್ಸ್ ಮತ್ತು ಕಲರ್ ಕಲರ್ ಬಿ ಕ್ರಿಸ್ಟಲ್ಸನ್ನು ಯೂಸ್ ಮಾಡಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂತಹ ಇಯರಿಂಗ್ಸ್ ಕಲೆಕ್ಷನ್ ಇಲ್ಲಿವೆ. ಇದರ ಬೆಲೆ ಕೇವಲ ಏಳ್ನೂರ ಐವತ್ತು ರೂಪಾಯಿ. ನಿಮಗೆ ಯಾರಾದರೂ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆದರೆ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಮೇಲೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಅವರು ನಿಮಗೆ ಕಳಿಸ್ಕೊಡ್ತಾರೆ. ತುಂಬಾ ಚೀಪ್ ರೇಟಲ್ಲಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥ ಈ ಇಯರಿಂಗ್ಸ್ ಕಲೆಕ್ಷನ್ ನಿಮ್ಮದಾಗಿವೆ. ಇಲ್ಲಿ ನೋಡ್ತಾ ಇರ್ಬೋದು, ಡಕ್ ಶೇಪಲ್ಲಿರುವಂಥ ಇಯರಿಂಗ್ಸ್ ತುಂಬಾ ಮುದ್ದಾಗಿದೆ. ಕಲ ಇದರಲ್ಲಿ ಕ ವೆರೈಟಿ ಆಫ್ ಕಲರ್ಸ್ ಸಿಗುತ್ತೆ. ನಿಮಗೆ ಯಾವುದಿಷ್ಟನೋ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಇದೇ ನಂಬರ್ಗೆ ನೀವು ವಾಟ್ಸಪ್ಪನ್ನು ಮಾಡಿ. ಇದರ ಬೆಲೆ ಕೇವಲ ತ್ರೀ ನೈಂಟಿ ನೈನ್. ಇದರಲ್ಲಿ ಕೂಡ ವೆರೈಟಿ ವೆರೈಟಿ ಕಲರ್ಸ್ಗಳು ಸಿಗ್ತಾ ಇದೆ. ಲೈಟ್ ಕಲರ್ಸ್ ಇವೆ ಜಾಸ್ತಿ ಇದರಲ್ಲಿ. ಇದರಲ್ಲಿ ಸ್ಟೋನ್ ವರ್ಕ್ ಇದೆ ಮತ್ತು ಕ್ರಿಸ್ಟಲನ್ನು ಕೂಡಿಸಿ ತುಂಬಾ ಮುದ್ದಾಗಿರುವಂತಹ ಇಯರಿಂಗ್ಸನ್ನು ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ಅಂತ. ಇಲ್ಲಿ ಅದೇ ರೀತಿಯಾಗಿ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ನಿಮಗೆ ಬೇಕಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ತ್ರೀ ಲೇಯರ್ ಜುಮ್ಕಾಗಳಿವೆ. ಇಲ್ಲಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂತಹ ಮತ್ತು ವೈಟ್ ಸ್ಟೋನು, ಪಿಂಕ್ ಕ್ರಿಸ್ಟಾಲು ಮತ್ತು ಜುಮ್ಕಿ ಒಳಗೆ ಕೆಳಗಡೆ ಒಂದು ವೈಟ್ ಮುತ್ತನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಿವಿ ಓಲೆಯನ್ನು. ಇದರಲ್ಲಿ ಸೆಂಟರಲ್ಲಿ ಒಂದು ಆರು ನೀವು ಈ ಚೇಂಜ್ ಮಾಡ್ಕೋಬೋದು. ನಿಮ್ಗೆ ಯಾವ ಸಾರಿ ಕಲರ್ ಬೇಕೋ ಆ ಸಾರಿ ಸೆಟ್ ಆಗುವಂತಹ ಇಯರಿಂಗ್ಸನ್ನು ನೀವು ಇಲ್ಲಿ ಚೇಂಜ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಸುಂದರವಾಗಿರುವಂತಹ ಇಯರಿಂಗ್ಸ್ ಕಲೆಕ್ಷನ್ ಇವರಲ್ಲಿದೆ. ಇಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಸ್ಕ್ವೇರ್ ಶೇಪಲ್ಲಿ ಕೂಡ ಈ ಇಯರಿಂಗ್ಸ್ ಕಲೆಕ್ಷನ್ ಇವೆ. ಇದರ ಬೆಲೆ ಫೈವ್ ಸೆವೆಂಟಿ ರುಪೀಸ್. ತುಂಬಾ ಚೆನ್ನಾಗಿರೋ ಕಲೆಕ್ಷನ್ ಇವಾಗಿವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವೆಲ್ಲ ಸಾ ಕುರ್ತಾಗೆ ಸಾ ಚೂಡಿಗೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥ ಈ ಸೆಟ್ಗಳಾಗಿವೆ. ಈ ನೋಡ್ತಾ ಇರ್ಬೋದು, ಇಲ್ಲಿ ಸೆಂಟರಲ್ಲಿ ಲಕ್ಷ್ಮಿ ಮೂರ್ತಿ ಇರುವಂತಹ ಒಂದು ಇಯರಿಂಗ್ಸ್ ಇದೆ. ತುಂಬಾ ಚೆನ್ನಾಗಿ ಲುಕ್ ಕೊಡುವಂತಹ ಇಯರಿಂಗ್ಸು. ನೆಕ್ಸ್ಟ್ ಇವಾಗ ಇಲ್ಲಿ ಜುಮ್ಕಾ ಸೆಟ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬಾ ತುಂಬ ದೊಡ್ಡದು ಅಲ್ಲ, ತುಂಬಾ ಚಿಕ್ಕದು ಅಲ್ಲ, ತುಂಬಾ ನಮ್ಮ ಕಿವಿಯೋಗೆ ಕರೆಕ್ಟಾಗಿ ಕೂಡುವಂತಹ ಜುಮ್ಕಾ ಸೆಟ್ ಇದಾಗಿದೆ. ತುಂಬಾ ಕಲರ್ ಕಲರ್ಸ್ ಇವೆ ಇದರಲ್ಲಿ. ತುಂಬಾ ಕಲರ್ಸ್ ಅವೈಲೇಬಲ್ ಕೂಡ ಇದೆ ಇವರಲ್ಲಿ. ನಿಮಗೆ ಯಾವುದು ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೂಡ ಇವರು ಕೊಡ್ತಾರೆ. ಇದು ನೋಡು ತುಂಬಾ ಚೆನ್ನಾಗಿದೆ. ಸ್ಟೋನ್ಸು, ಕ್ರಿಸ್ಟಲು, ಮುತ್ತುಗಳನ್ನು ಕೂಡ ಹಾಕಿ ತುಂಬಾ ಇಯರಿಂಗ್ಸ್ ತುಂಬಾ ಚೆನ್ನಾಗಿವೆ. ನೀವು ಒಮ್ಮೆ ಕೂಡ ಟ್ರೈ ಮಾಡ್ಬೋದು. ಈಗೆಲ್ಲ ಮದುವೆ ಫಂಕ್ಷನ್ನು ತುಂಬಾ ಫಂಕ್ಷನ್ ಬರ್ತಾ ಇರುವೆ. ಈ ಥರ ನೀವು ಗೋಲ್ಡಲ್ಲಿ ತೊಗೊಂಡು ಹಾಕೋದಕ್ಕಿಂತ ಈ ಥರ ಸಿಲ್ವರಲ್ಲಿ ಸಿಗುವಂಥ ಜುಮ್ಕಾಗಳನ್ನು ವೇರ್ ಮಾಡಿದರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕಲರ್ ಕಲರ್ಸ್ ಜುಮ್ಕಾಗಳಿವೆ, ಸ್ಟೋನ್ ವರ್ಕ್ ಇವೆ, ಕ್ರಿಸ್ಟಲನ್ನು ಕ್ರಿಸ್ಟಲ್ಗಳಿವೆ. ಇದರ ಬೆಲೆ ಕೇವಲ ಸಿಕ್ಸ್ ನೈಂಟಿ ನೈನ್.
ಇದೇ ಇದೇ ರೀತಿ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಕೂಡ ಇವೆ. ತುಂಬಾ ಚೆನ್ನಾಗಿದೆ. ಜುಮ್ಕಾ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ತುಂಬಾ ಎಲ್ಲರೂ ಹೆಣ್ಮಕ್ಳು ಇಷ್ಟಪಡುವಂಥ ಈ ಜುಮ್ಕಾಗಳು ತುಂಬಾ ಲುಕ್ ಕೊಡ್ತವೆ ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಕ್ರಿಸ್ಟಾಲು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಯೂಸ್ ಮಾಡಿ ಡಕ್ ಶೇಪಲ್ಲಿ ಈ ಜುಮ್ಕಾ ಸೆಟ್ಟನ್ನು ರೆಡಿ ಮಾಡಿದ್ದಾರೆ. ತುಂಬಾ ಗೋಲ್ಡ್ಗಿಂತಲೇ ತುಂಬ ಚೆನ್ನಾಗಿ ಕಾಣ್ತವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಪುಟ್ಟದಾಗಿರುವಂಥ ಜುಮ್ಕಾ ಕಲೆಕ್ಷನ್. ಇದರ ಬೆಲೆ ಕೇವಲ ತ್ರೀ ನೈಂಟಿ ನೈನ್. ತುಂಬಾ ಚೆನ್ನಾಗಿವೆ. ನಾನಂತೂ ಕೂಡ ಇದರಲ್ಲಿ ಎರಡು ಸೆಟ್ಟನ್ನು ತರಿಸಿದ್ದೀನಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದ್ದೇವೆ ಮತ್ತು ತುಂಬಾ ಚೀಪ್ ಅಂತಲೇ ಹೇಳ್ಬೋದು ರೇಟು. ಇಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದಾಗಿರುವಂತಹ ಜುಮ್ಕಾಗಳಿವೆ. ಇದರ ಬೆಲೆ ಕೇವಲ ಟೂ ನೈಂಟಿ ನೈನ್. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದ್ದಾವೆ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ರೀತಿಯಾಗಿರುವಂತಹ ನಾನು ಜ್ಯುವೆಲರಿ ಕಲೆಕ್ಷನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ thank you friends. Please subscribe ಮಾಡ್ಕೊಳ್ಳಿ.